ಖ್ಯಾತ ಮುಕ್ತಕ ಕವಿಗಳಾದಂಥ ಡಾಕ್ಟರ್ Suresh Negalaguli ಇವರ ಮುಕ್ತಕಗಳು. ವಾಚಿಸುತ್ತಿರುವವರು k n Shivanaju. ತೊದಲುತಿಹ ಮಾತುಗಳು ಮುದ ಕೊಡುವ ಚರ್ಯೆಗಳು, ತೊದಲುತಿಹ ಮಾತುಗಳು ಮುದ ಕೊಡುವ ಚರ್ಯೆಗಳು, ಮದವಕಾಣದ ಮುಗ್ಧ ಕಾತರದ ನೋಟ, ಮದವಕಾಣದ ಮುಗ್ಧ ಕಾತರದ ನೋಟ, ಮೆದುವಾದ ಗಾತ್ರದಲ್ಲಿ ಪದವಿಡುವ ಸೂತ್ರದಲ್ಲಿ, ಮೆದುವಾದ ಗಾತ್ರದಲ್ಲಿ ಪದವಿಡುವ ಸೂತ್ರದಲ್ಲಿ, ಎದೆಯಾಳ ಶಿಶು ಪ್ರೀತಿ ಧೀರತಮ್ಮ, ಎದೆಯಾಳ ಶಿಶು ಪ್ರೀತಿ ಧೀರತಮ್ಮ. ಮನೆಗೆ ಬೇಕಾಗಿಲ್ಲ ಮನಕ್ಕೂ ಸಲ್ಲುವುದಲ್ಲ, ದಿನಮಣಿಯ ರತುನ ಮಾಣಿಕ್ಯದಂತೆ, ಮನವು ಪರಿಶುದ್ಧಿಯಲಿ ತನುವು ವಾತ್ಸಲ್ಯದಲ್ಲಿ, ಹನಿಸೆ ಮಗುವಿನ ಸಂಗ ಧೀರತಮ್ಮ. ಮನೆಗೆ ಬೇಕಾಗಿಲ್ಲ ಮನಕ್ಕೂ ಸಲ್ಲುವುದಲ್ಲ, ದಿನಮಣಿಯ ರತುನ ಮಾಣಿಕ್ಯದಂತೆ, ಮನವು ಪರಿಶುದ್ಧಿಯಲಿ ತನುವು ವಾತ್ಸಲ್ಯದಲ್ಲಿ, ಹನಿಸೆ ಮಗುವಿನ ಸಂಗ ಧೀರತಮ್ಮ, ಹನಿಸೆ ಮಗುವಿನ ಸಂಗ ಧೀರತಮ್ಮ.